ಭೀಕರ ಅಪಘಾತ, 17 ಮಂದಿ ಸಜೀವ ದಹನ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಜಾವಗೊಂಡನಹಳ್ಳಿ ಸಮೀಪ ಗೊರ್ಲತ್ ಕ್ರಾಸ್ ಬಳಿ ಭೀಕರ ಅಪಘಾತ, 17 ಮಂದಿ ಸಜೀವ ದಹನ. ಖಾಸಗಿ ಬಸ್ ಹಾಗೂ ಕಂಟೈನರ್ ಲಾರಿ ಡಿಕ್ಕಿ. ಡಿಕ್ಕಿ ಹೊಡೆದ ರಭಸಕ್ಕೆ ದಗದಗನೆ ಹೊತ್ತಿ ಉರಿದ ಬಸ್. ಖಾಸಗಿ ಸ್ಲೀಪರ್ ಕೋಚ್ ಬಸ್ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ತೆರಳುತ್ತಿದ್ದ ಬಸ್ ಮಾರ್ಗ ಮಧ್ಯದಲ್ಲೇ ದಗದಗನೆ ಹೊತ್ತಿ ಉರಿದು ಸಜೀವ ದಹನ. ಕ್ರಿಸ್ಮಸ್ ಹಬ್ಬದ ದಿನದಂದು ಗಾಢ ನಿದ್ರೆಗೆ ಜಾರಿದ್ದ ತಡರಾತ್ರಿ ನಡೆದ ಘಟನೆ. ಕಂಟೈನರ್ ಲಾರಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ಖಾಸಗಿ ಬಸ್ಸಿಗೆ ಡಿಕ್ಕಿ ಹೊಡೆದ ರಭಸಕ್ಕೆ ನಜ್ಜುಗುಜ್ಜು. ಇದೊಂದು ಭೀಕರ ಅಪಘಾತ. ಈ ಭೀಕರ ಅಪಘಾತದಲ್ಲಿ ಗಾಯಗೊಂಡವರು ಚಿತ್ರದುರ್ಗ ಆಸ್ಪತ್ರೆ ಹಾಗೂ ಹಿರಿಯೂರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. Full traffic jam. ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಹಾಗೂ ಅಗ್ನಿಶಾಮಕ ದಳ ಭೇಟಿ ಪರಿಶೀಲನೆ.